ಅಹಿಲ್ಯಾದೇವಿ ಹೋಳ್ಕರ್ ಪರೀಕ್ಷೆಯಲ್ಲಿ ಬಡ ಪ್ರತಿಭಾವಂತ ವಿದ್ಯಾರ್ಥಿಗಳ ಆಯ್ಕೆ. ನಮ್ಮ ಸಂಸ್ಥೆ ಆರಂಭವಾದಾಗಿನಿಂದ ಇಲ್ಲಿಯವರೆಗೆ ಬಿಪಿಎಲ್ ಕಾರ್ಡ್ ಹೊಂದಿದ ವಿದ್ಯಾರ್ಥಿಗಳಿಗೆ ಪ್ರವೇಶಾತಿಯಲ್ಲಿ ವಿಶೇಷ ರಿಯಾಯಿತಿ ನೀಡುತ್ತಾ ಬಂದಿದೆ. ಈ ಬಾರಿ ವಿಶೇಷವಾಗಿ ಬಡ ಮಧ್ಯಮ ವರ್ಗದ ಮಕ್ಕಳಿಗಾಗಿ ಅಹಿಲ್ಯಾದೇವಿ ಹೋಳ್ಕರ್ ಪರೀಕ್ಷೆಯನ್ನ ಏರ್ಪಡಿಸಿದ್ದೆವು. ಇದರಲ್ಲಿ ಟಾಪ್ 10 ಬಂದಂತಹ ವಿದ್ಯಾರ್ಥಿಗಳಿಗೆ 2 ವರ್ಷ ಊಟ, ವಸತಿ, ಕಲಿಕೆ ಸಹಿತ ಉಚಿತ ಶಿಕ್ಷಣವನ್ನು ನೀಡುತ್ತಿದ್ದೇವೆ ಎಂದು ಸಂಸ್ಥೆಯ ಸಂಸ್ಥಾಪಕ ಕಾರ್ಯದರ್ಶಿ, ಶಿಕ್ಷಣ ಪ್ರೇಮಿ ಮಲ್ಲಿಕಾರ್ಜುನ್ ಮದರಿ ಹೇಳಿದರು. ಗುರುವಾರ ನಡೆದ ಪ್ರಶಸ್ತಿ ಪ್ರದಾನ ಸಮಾರಂಭವನ್ನು ಉದ್ದೇಶಿಸಿ ಮಾತನಾಡಿದ ಅವರು, 2017ರಿಂದ ಇಲ್ಲಿಯವರೆಗೆ 400ಕ್ಕೂ ಹೆಚ್ಚು ಬಡ ಪ್ರತಿಭಾವಂತ ವಿದ್ಯಾರ್ಥಿಗಳು ಉಚಿತ ಶಿಕ್ಷಣದ ಸೌಲಭ್ಯವನ್ನು ಪಡೆದಿದ್ದಾರೆ. ಅದರಂತೆ ನಮ್ಮ ಸಂಸ್ಥೆ ಸ್ಪರ್ಧಾತ್ಮಕ ಪರೀಕ್ಷೆಗಳ ಮೂಲಕ ಸಹ ಇತರೆ ಪ್ರತಿಭಾವಂತ ವಿದ್ಯಾರ್ಥಿಗಳನ್ನು ಆಯ್ಕೆ ಮಾಡಿ ಗುಣಮಟ್ಟದ ಶಿಕ್ಷಣವನ್ನು ನೀಡುತ್ತಿದೆ. ನಮ್ಮ ಸಂಸ್ಥೆಯಲ್ಲಿ ಪಿಯುಸಿ, ಬಿಎಸ್ಎ, ಬಿಕಾಂ ಹಾಗೂ ಈ ವರ್ಷದಿಂದ ಬಿಎ ತರಗತಿ ಸಹ ಆರಂಭವಾಗಲಿದೆ ಎಂದು ಮಾಹಿತಿ ನೀಡಿದರು.
ಈ 500 ಮಕ್ಕಳಲ್ಲಿ ನಾವು ಟಾಪ್ 10 ಅಂತ 2 ವರ್ಷದವರೆಗೆ ಊಟ ಮತ್ತು ವಸತಿ ಮತ್ತು ಎಜುಕೇಶನ್ ಫ್ರೀಯಾಗಿ ಕೊಡುವಂಥ ಒಂದು ಈ ಸಂಸ್ಥೆಯಲ್ಲಿ ಪ್ರತಿ ವರ್ಷ, ಅಂದ್ರೆ ಈಗ 2018ರಿಂದ ಹಿಡಿದು ಇಲ್ಲಿವರೆಗೂ ಪ್ರತಿ ವರ್ಷ 10 ವಿದ್ಯಾರ್ಥಿಗಳಿಗೆ ಕೊಡುತ್ತಾ ಬಂದಿದ್ದೇವೆ. ಅವರು ಒಂದು ಸಲ ಸೆಲೆಕ್ಟ್ ಆದಪ್ಪ 2 ವರ್ಷದವರೆಗೂ ಉಚಿತವಾಗಿ ಊಟ ಮತ್ತು ವಸತಿ, ಶಿಕ್ಷಣ ಮೂರು ಉಚಿತವಾಗಿ ಕೊಡ್ತಾ ಬಂದಿದ್ದೀವಿ. ಮತ್ತು ಈ ಪರೀಕ್ಷೆಯಲ್ಲಿ ಹಾಜರಾದಂಥ ಮಕ್ಕಳಿಗೆ, ಎಷ್ಟು ಜನ ಬಂದು ಎಲ್ಲರೂ ಹಾಜರಾಗಿರ್ತಾರೆ, ಅವರಿಗೂ ಒಂದು ವಿಶೇಷ ರಿಯಾಯಿತಿಯನ್ನು ಪ್ರತಿ ವರ್ಷವೂ ಕೊಡ್ತಾ ಬಂದಿದ್ದೇವೆ. ಪ್ರತಿ ವರ್ಷವೂ ಕೊಡ್ತಾ ಬಂದಿದ್ದೇವೆ ಮತ್ತು ಈ ವರ್ಷನೂ ಕೊಡ್ತಾ ಇದ್ದೇವೆ. ಅದೇ ರೀತಿ ಒಂದು ಗ್ರಾಮೀಣ ಮಟ್ಟದಲ್ಲಿ ಇದ್ದಂಥ ಬಿಪಿಎಲ್ ಮತ್ತು ಅಂತ್ಯೋದಯ ಕಾರ್ಡ್ ಹೊಂದಿದ ಮಕ್ಕಳಿಗೆ ಒಂದು ಸಂಸ್ಥೆಯಲ್ಲಿ ವಿದ್ಯಾಭ್ಯಾಸಕ್ಕಾಗಿ ಅನುಕೂಲವಾಗಲಿ ಅನ್ನುವಂಥ ದೃಷ್ಟಿಯಿಂದ ಈ ಪರೀಕ್ಷೆಯನ್ನು ನೀಡಲಾಗಿದೆ. ಯಾಕಂದ್ರೆ ಬೇರೆ ಬೇರೆ ವಿದ್ಯಾರ್ಥಿಗಳು ಭಾಗಿಯಾಗಿದ್ರೆ ಇಲ್ಲಿ 1000, 1500 ಸ್ಟ್ರೆಂತ್ ಬರ್ಬೋದಾಗಿತ್ತು ಅಂತ. ಆದ್ರೆ ಓನ್ಲಿ ಅಂತ್ಯೋದಯ ಮತ್ತು ಬಿಪಿಎಲ್ ಕಾರ್ಡ್ ಹೇಳಿದ್ರಿಂದ 500 ಮಕ್ಕಳು ಇಲ್ಲಿ ಭಾಗಿಯಾಗಿದ್ದಾರೆ. ಆ 500 ಮಕ್ಕಳಲ್ಲಿ 10 ಜನ ಫ್ರೀ ಸೀಟನ್ನು ಪಡೆದುಕೊಳ್ತಾರೆ. ಅದೇ ರೀತಿ 16 ವಿದ್ಯಾರ್ಥಿಗಳು 50% ರಿಯಾಯಿತಿ ಶಿಕ್ಷಣದಲ್ಲಿ, 16 ವಿದ್ಯಾರ್ಥಿಗಳನ್ನು 50% ರಿಯಾಯಿತಿಯಲ್ಲಿ ಅವರಿಗೆ ಶಿಕ್ಷಣವನ್ನು ಕೊಡ್ತೇವೆ. ಮತ್ತು 23 ವಿದ್ಯಾರ್ಥಿಗಳಿಗೆ 30% ರಿಯಾಯಿತಿ ಇದ್ದಂಥ ಫೀಸ್ನಲ್ಲಿ ಶಿಕ್ಷಣಕ್ಕೆ. ಮತ್ತು ಇನ್ನುಳಿದ ಎಷ್ಟು ಜನ 500 ಮೆಂಬರ್ಸ್ ಇಲ್ಲಿ ಎಕ್ಸಾಮ್ ಕುಳಿತಿದ್ದಾರ, ಅವರೆಲ್ಲರಿಗೂ ಎಲ್ಲರಿಗೂ 20% ಅನ್ನು ರಿಯಾಯಿತಿಯನ್ನು ಘೋಷಣೆ ಮಾಡ್ತೇವೆ. ಅದೇ ರೀತಿ ಈ ಸಂಸ್ಥೆಯಲ್ಲಿ ತಾವು ಹೆಚ್ಚಿನ ಒಂದು ಸಂಖ್ಯೆಯಲ್ಲಿ ಬಂದು ವಿದ್ಯಾಭ್ಯಾಸವನ್ನು ಕಲಿತು, ನಿಮ್ಮ ಪಿಯುಸಿ ಆದ ನಂತರ ಮುಂದಿನ ವಿದ್ಯಾಭ್ಯಾಸಕ್ಕೂ ಬಿಎಸ್ಸಿ ಮತ್ತು ಬಿಕಾಮ್ ಮತ್ತು ಈ ವರ್ಷದಿಂದ ಬಿಎ ಅನ್ನು ಪರ್ಮಿಷನ್ ತಂದದ್ದಾಗಿದೆ. ಬಿಎನು ಅಡ್ಮಿಷನ್ ಮಾಡ್ಕೋಬಹುದು ಇಲ್ಲಿ. ಈ ತಮ್ಮ ಡಿಗ್ರಿ ಮುಗಿಯುವವರೆಗೂ ಒಂದು ಈ ಸ್ಕೂಲಲ್ಲಿ ಬಂದ್ರೆ 1 ಟು ಡಿಗ್ರಿವರೆಗೂ ಇಲ್ಲೇ ಎಜುಕೇಶನ್ ಅನ್ನು ಮುಗಿಸ್ಕೊಂತ ಹೋಗ್ಬೋದು ಅಂತ ಹೇಳುತ್ತಾ, ನಮ್ಮ ಸಂಸ್ಥೆಯಲ್ಲಿ ಇವತ್ತ ಭಾಗಿಯಾದ ಎಲ್ಲ ವಿದ್ಯಾರ್ಥಿಗಳಿಗೆ, ಒಂದು 500 ವಿದ್ಯಾರ್ಥಿಗಳಿಗೂ ನಾವು 20% ಅನ್ನು ಘೋಷಣೆ ಮಾಡಿದ್ದೇವೆ. ಮತ್ತು ಇನ್ನುಳಿದ ವಿದ್ಯಾರ್ಥಿಗಳು ಮನೆಯಲ್ಲೇ ಇರಲಿ, ಅವರೆಲ್ಲೇ ಇರಲಿ, ಮುಂದೆ ಅಡ್ಮಿಷನ್ ಬಂದು ಮಾಡಿದ್ರೆ ಅಂಥವರಿಗೆ 10% ರಿಯಾಯಿತಿ ಪ್ರತಿ ವರ್ಷನೂ ಇದೆ. BPL card ಹೊಂದಿದ ಮಕ್ಕಳಿಗೆ ಅವರು ಬಂದು ಅಡ್ಮಿಷನ್ ಮಾಡ್ಬೋದು. 10% ರಿಯಾಯಿತಿ ಎಕ್ಸಾಮ್ ಕೂಡಾದವರಿಗೆ. ಇಲ್ಲಿ ಎಕ್ಸಾಮ್ ಬಂದು ಕುಂತು ಇದರಲ್ಲಿ ಸೆಲೆಕ್ಟ್ ಆಗದೇ ಇದ್ರೂ ಅವ್ರಿಗೆ 20% ಕೊಡ್ತಾ ಇದ್ದೇವೆ. ಮತ್ತು 16 ವಿದ್ಯಾರ್ಥಿ ವಿದ್ಯಾರ್ಥಿನಿಯರಿಗೆ 50% ಮತ್ತು 23 ವಿದ್ಯಾರ್ಥಿ ವಿದ್ಯಾರ್ಥಿನಿಯರಿಗೆ 30% ಮತ್ತು 10 ಮೆಂಬರ್ಸ್ಗೆ ವಸತಿ ಮತ್ತು ಊಟ ಮತ್ತು ವಸತಿ ಶಿಕ್ಷಣ ಮೂರರಲ್ಲಿ ಫ್ರೀಯಾಗಿ ಎಜುಕೇಶನ್ ಕೊಡಲು ನಮ್ಮ ಸಂಸ್ಥೆ ತೀರ್ಮಾನಿಸಿದೆ ಅಂತ ಹೇಳುತ್ತಾ.
ಟಾಪ್ 10 ಬಂದಂತಹ ವಿದ್ಯಾರ್ಥಿಗಳು: ಗಾಯತ್ರಿ ಸಜ್ಜನ್, ಪ್ರತಿಭಾ ಪಾಟೀಲ್, ಸಹನಾ ವಾಗನಗೇರಿ, ಬೀರಣ್ಣ MA, Sonu Lamani, Santosh Dalavayi, Anil Mamdapur, Anushree Biradar, Kiran Shettar, Kiran Sarur. ಅಹಿಲ್ಯಾದೇವಿ ಹೋಳ್ಕರ್ ಅವಾರ್ಡ್ ಪರೀಕ್ಷೆಯಲ್ಲಿ ಆಯ್ಕೆಯಾದ ಈ 10 ವಿದ್ಯಾರ್ಥಿಗಳಿಗೆ ಊಟ ವಸತಿ ಸಹಿತ ಉಚಿತ ಶಿಕ್ಷಣವನ್ನು 2 ವರ್ಷ ನೀಡಲಾಗುತ್ತದೆ. ಈ ಎಲ್ಲ ವಿದ್ಯಾರ್ಥಿಗಳಿಗೆ ಕಾರ್ಯಕ್ರಮದಲ್ಲಿ ಪುರಸ್ಕಾರ ನೀಡಿ ಗೌರವಿಸಲಾಯಿತು. ಉಚಿತ ಶಿಕ್ಷಣಕ್ಕೆ ಆಯ್ಕೆಯಾದ ವಿದ್ಯಾರ್ಥಿಗಳಾದ ಗಾಯತ್ರಿ ಸಜ್ಜನ್, ಸಹನಾ ವಾಗನಗೇರಿ, ಅನಿಲ್ ಮಮದಾಪುರ್. ಬಡ ವಿದ್ಯಾರ್ಥಿಗಳಿಗೆ ಇಂತಹ ದೊಡ್ಡ ಶಿಕ್ಷಣ ಸಂಸ್ಥೆಯಲ್ಲಿ ಕಲಿಯುವುದು ಕನಸಿನ ಮಾತು. ಆದರೆ ಶಿಕ್ಷಣ ಪ್ರೇಮಿ MN Madri ಅವರು ನಮ್ಮ ಕನಸು ನನಸು ಮಾಡುವ ನಿಟ್ಟಿನಲ್ಲಿ ಈ ಪರೀಕ್ಷೆಯನ್ನು ಏರ್ಪಡಿಸಿದ್ದಾರೆ. ಈ ಸಂಸ್ಥೆಯಲ್ಲಿ ಶಿಕ್ಷಣ ಕಲಿಯಲು ತುಂಬಾ ಸಂತೋಷವಾಗಿದೆ ಎಂದು ತಮ್ಮ ಅನಿಸಿಕೆಯನ್ನ ವ್ಯಕ್ತಪಡಿಸಿದರು.
ಎಕ್ಸಾಮ್ ಭಾಳ ಸ್ಟ್ರಿಕ್ಟ್ ಇರುತ್ತೆ. ಈ ಸ್ಕೂಲಿಗೆ ನಾನು ಸೆಲೆಕ್ಟ್ ಆಗಲ್ಲ ಅಂತ ಅಂದ್ಕೊಂಡಿದ್ದೆ. ಈ ಸ್ಕೂಲಿಗೆ ಬಂದಮೇಲೆ ಒಂದು ಸ್ಟೇಜ್ ಅನ್ನೋ ಸಿಕ್ಕದ.
ಇಲ್ಲಿ ನಾವು ಇವತ್ತು ಎಕ್ಸಾಮ್ ಬರ್ದೀವಿ. ಅಭ್ಯುದಯ ಇಂಟರ್ನ್ಯಾಷನಲ್ ಸ್ಕೂಲ್ ಮತ್ತಿದು ಅಭ್ಯುದಯ.
ಹೆಸರು.
ನನ್ನ ಹೆಸರು ಸಣ್ಣ ಗಿರೀಶ್ ವಾಗಂಗೇರಿ. ನಮ್ಮ ಊರು ಡೊಂಕಮಡು ಗ್ರಾಮ, ಇಲ್ಲೇ ಮುದ್ದೇಬಿಹಾಳ ತಾಲೂಕಿಂದ. ನಾನು ಇವತ್ತು ಎಕ್ಸಾಮ್ ಬರ್ದೀನಿ. ಈ ಅಭ್ಯುದಯ ಕಾಲೇಜ್ನವ್ರು ಇಟ್ಟಾರ, ಮದ್ರಿ ಸರ್ ಅವ್ರದ್ದು ನೇತೃತ್ವದಲ್ಲಿ. ಅಂದ್ರೆ ಈ ಎಕ್ಸಾಮ್ ಬರೆದ್ರೆ ಎಲ್ಲ ಬಡ ವಿದ್ಯಾರ್ಥಿಗಳಿಗೆಲ್ಲ ಅನುಕೂಲ ಆಗುತ್ತೆ. ಒಬ್ರೊಬ್ರು ಬಡ ವಿದ್ಯಾರ್ಥಿಗಳು ಇರ್ತಾರ, ಅವ್ರಿಗೆ ಕಾಲೇಜ್ ಕಲಿಯಾಕ ಫೀಸ್ ರೊಕ್ಕ, ಕಾಲೇಜ್ ಹಚ್ಚಿ ರೊಕ್ಕ ಕೊಡಕ್ಕೆ, ಅಲ್ಲಿ ರೊಕ್ಕ ಕೊಡಬೇಕು, ಫೀಸ್ ಕೊಡ್ಬೇಕಂತ ಭಾಳ ಕಷ್ಟ ಆಗ್ತೈತಿ. ಆದ್ರೆ ಇವತ್ತು ನಾ ಇವತ್ತು ಥರ್ಡ್ ರ್ಯಾಂಕ್ ಬಂದು ಇಲ್ಲಿ ಫ್ರೀ ಎಜುಕೇಷನ್ ತೊಗೊಂಡು ಭಾಳ ಖುಷಿ ಆಗ್ತೈತಿ. Thank you.
ನಮ್ಮ ಊರು ಹುಣಸಾಟಿ ಐತಿ. ನಾ ಬಂದಿರೋದು ಅಲ್ಲಿ ನಮ್ಮ ಊರಿಂದ 2 ಕಿಲೋಮೀಟರ್ ದೂರ ಇರುವಂಥ ಗೊಂದಾಲ್ ಶ್ರೀ ಶಾಕಾಂಬರಿ ಹೈಸ್ಕೂಲ್ ಶಾಲೆಗೆ ನಾವು ದಿನಾಲೂ ಶಾಲೆ ಹೋಗ್ತೀವಿ. ದಿನಾಲೂ ನಮ್ಮ ಅಂತ ಹೋಗ್ತೇವಿ. ಅಲ್ಲಿ ನಾನು ಮತ್ತು ನಮ್ಮೆಲ್ಲ ಶಿಕ್ಷಕರು ಇಲ್ಲಿಯವರು ಅದಾರ, ಮುದ್ದೇಬಿಹಾಳದಿಂದ ಆನಂದ್ ಕಟ್ಟಿ ಸರ್ ಅಂತೇಳಿ. ಅವರು ಇಲ್ಲಿಂದನೇ ಕಲ್ತು ಬಂದು ಈ ಕಾಲೇಜ್ ಬಗ್ಗೆ ಭಾಳ ಎಲ್ಲ ಹೇಳ್ತಿರ್ತಾರ. ನಾನು ಮೊನ್ನೆ ಒಮ್ಮೆ ಪೇಪರ್ನ ಬರ್ದು ಹೋಗಿದ್ದೆ. ಅವಾಗ ನಾ 60ಕ್ಕೆ 42 ಬಂದಿತ್ತು ನಂದು. ಚಲೋ ಆಗಿತ್ತು. ಇನ್ನೊಮ್ಮೆ ಈ ಕಾಲೇಜ್ಗೆ ಬರ್ಬೇಕು. ನಮ್ಮ ಸರ್ ಹೇಳಿದೆ ಹಿಂಗಿಂಗ್ರಿ ನಾನು. ಆಯ್ತಾ, ಚಲೋ ಕಾಲೇಜ್ ಐತಿ, ಹೋಗ್ಲಿಯಪ್ಪ ಅಂತ ನಾನು. ಅದಕ್ಕೆ ನಿನ್ನೆ ಸ್ವಲ್ಪ ಊರಿಗೆ ಹೋಗಿದ್ದೆ. ಆದ್ರೂ ಇವತ್ತು ಬೇರೆ ಕಡೆ ಹೋಗೋದಿದ್ರು ಇಲ್ಲಿ ಬಂದ್ ಕೇಶ್ ನಮ್ಮ ಸರ್ ಹೇಳ್ಕೇಶಿ, ಆಯ್ತಾ ಬರೀ ಹೋಗೋಣ. ಬಂದ್ ಕೇಶ್ ಇವತ್ತು ಪೇಪರ್ ಬರ್ದೆ ನಾ. ಆದ್ರೂ ನಂದು ಇನ್ನೂ ಸ್ವಲ್ಪ ಆಗ್ತೈತೆ ಇಲ್ಲ ಅನ್ನೋ ಡೌಟ್ನಾಗ ನಾ ಊರಿಗೆ ಹೊಂಟಿದ್ದೆ. ಹೊಳ್ಳಿ ನಮ್ಮ ದೋಸ್ತರು ಫೋನ್ ಹಚ್ಚಿ ಹೇಳಿದ್ರು ನನಗೆ, ಹಿಂಗೆ ನಿಂದು ಆಗೈತೆ ಬಾ ಹೊಳ್ಳಿ ಅಂತ ನಾನು. ಅದಕ್ಕೆ ನಾ ಈ ಹೊಳ್ಳಿ ಬಂದೆ. ನನಗಂತೂ ಈ ಕಾಲೇಜ್ ಬಗ್ಗೆ ಭಾಳ ಅಂದ್ರೆ ಭಾಳ ಹೆಮ್ಮೆ ಐತಿ. ಒಂದು ಆಗಿದ್ದು ಭಾಳ ಖುಷಿ.
ಆಡಳಿತ ಅಧಿಕಾರಿ ಬಿಜಿ ಬಿರಾದಾರ್ ಮಾತನಾಡಿದರು. ಈ ವೇಳೆ ಸಂಸ್ಥೆಯ ನಿರ್ದೇಶಕ ಕಿರಣ್ ಮದ್ರಿ, ಸಂಗಣ್ಣ ಬಿಸಿಲ್ದಿನ್ನಿ, ಬಿಬಿ ಚಿಗರಿ, ಸಂಸ್ಥೆಯ ಸಿಬ್ಬಂದಿಗಳಾದ ಬಸವರಾಜ್ ಬಿಜ್ಜೂರ್, ರವಿ ಜಗಲಿ, ಚಂದ್ರು ದನ್ನೂರ್, ಆರ್ಎಸ್ ಜಡಗಿ, ವೀರೇಶ್ ಹುಲ್ಕೇರಿ, ಪ್ರಶಾಂತ್ ಬಿರಾದಾರ್, ರಂಗಸ್ವಾಮಿ, ಎಸ್ಬಿ ಚಲವಾದಿ, ಬಸವರಾಜ್ ಗುಡಿಲ್ಮನಿ, ರವಿ ಜೋಗಿ ಇತರರು ಉಪಸ್ಥಿತರಿದ್ದರು.